ಆರೇಳು ಕೆ ಜಿಲಿ ನಮ್ದು ಕುಟುಂಬ ನಡೀತದೆ ಅಂತ ಕೇಳಿ ಬೇರೆ ಬೇರೆ ರಾಗಿ ಜೋಳ ಪಡ ಹೆಂಗ್ ಮಾಡ್ಕೊಂಡು ಹೆಂಗ್ ಮ್ಯಾನೇಜ್ ಮಾಡ್ಬೇಕು ಹಂಗೆ ಅವ್ರದೆಲ್ಲ ನಡೀತದೆ ಇನ್ನೆಷ್ಟು ಬಟ್ಟೆ ಕೊಡಕ್ ಸಾಧ್ಯ ನೀವು ಟೈಲರ್ ನೀವೇ ಹೋಗ್ಕೊತೀರಿ ಇಲ್ಲ ಟೈಲರ್ ಕೊಡಿ ಇದನ್ನು ಡೋಬಿ ಕೊಡ್ತೀವಿ ಅಲ್ಲ ಎಲ್ಲ ನಿಮ್ದೆಲ್ಲ ಕೊನೆಗೆ ಹೆಚ್ಚು ಕಮ್ಮಿ ಆದ್ರೆ ಒಂದ್ ಹತ್ತು ಹದಿನೈದು ಸಾವಿರದಲ್ಲಿ ನಿಮ್ ವೈಯಕ್ತಿಕವಾದ ಒಂದು ಬದುಕು ಮುಗುತ್ತೆ ಮಿಕ್ಕಿದ್ ಯಾರಿಗೋಸ್ಕರ ಮಾಡ್ತೀರಿ ಬೇರೆಯವ್ರಿಗೋಸ್ಕರ ಮಾಡ್ತೀರಿ ನಿಮ್ ಸ್ವಂತ ನಿಮ್ಮ ಮಕ್ಳಿಗೋಸ್ಕರ ಮಾಡ್ತೀರಿ ನಿಮ್ ತಂದೆ ತಾಯಿಗೋಸ್ಕರ ಮಾಡ್ತೀರಿ ನಿಮ್ ನಂಟ್ರಿಗೋಸ್ಕರ ಮಾಡ್ತೀವಿ ಪ್ರವಾಸಕ್ಕೋಸ್ಕರ ಮಾಡ್ತೀರಿ ನೆಮ್ಮದಕ್ಕೋಸ್ಕರ ಮಾಡ್ತೀವಿ ಹಂಗೆ ಈ ದೇಹ ಇದೆಯಲ್ಲ ಅದು ಸ್ವಂತಕ್ಕೆ ಏನಿಲ್ವಂತೆ ಅದು ಬೇರೆಯವ್ರಿಗೋಸ್ಕರನೇ ಅಂತೆ ಹಂಗೆ ಇದು ನಿಮ್ಮ ತಲೆಯಲ್ಲಿ ಇದೆ ಅಂತ ನಿಮ್ಮ ಅಧ್ಯಕ್ಷ ಹೇಳಿದ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅವ್ರು ಹೇಳುತ್ತೋ ಇದ್ ಶರೀರಂ ಅಂತ ಈ ಶರೀರ ನಮ್ಗಲ್ಲ ಅಂತ ಅವ್ರು ಹೇಳಿದ್ರು ಇಲ್ಲೋ ನಾನು ಅವ್ರು ನಮ್ಮ ಗುರುಗಳು ಅಂತ ಅವ್ರ ಪಾಠನ ನಾವು ಜೋಶೆ ಅನೆಂಟಲಿ ನಾನು ಏನು ಹೇಳ್ತಾರೆ ನಾನು ಕೇಳಿಸಿಕೊಂಡೆ ಕಿವಿಲಿ ಏನು ಹೇಳ್ತಾರೋ ಅಂತ ಅವರ ಯಾರು ಹೇಳ್ತಾರೋ ನಾನು ದೀಪ ಹಚ್ಚಬೇಕಾದ್ರೆ ಶುಭಂ ಕವೋ ದೈಕಲ್ಯಾಣ ಆರೋಗ್ಯಂ ಧನ ಸಂಪದಂ ಜ್ಞಾನ ಶಕ್ತಿ ಸರ್ವಪತ್ಯ ದೀಪಜ್ಯೋತಿ ಪದಕ ಅವರ ಆನಂದ ಅಲ್ವಾ ನಮ್ ರಿಜಿಸ್ಟರ್ ಸೋ ಐ ನಾನು ಕೇಳಿಸಿಕೊಂಡೆ ಕಿವಿ ಕೇಳಿಸಿಕೊಂಡೆ ಹೇಳ್ತಾಯಿದೀನಿ ಸೊ ಹಂಗೆ ಇವತ್ತು ಆಗ್ತಾ ಇದೆ ಸೊ ಅದರಿಂದ ನಮ್ಗೆ ನಾನು ಕೇಳದಿಷ್ಟೇ ದಯವಿಟ್ಟು ನಮ್ಮ ಸರ್ಕಾರದ ಯೋಜನೆ ಈಗ ಮುಖ್ಯಮಂತ್ರಿಗಳು ಬಹಳ ಬರಕ್ ಆಸೆ ಇತ್ತು ಅವರು ಪಾಪ ಏನೋ ಬಿದ್ದು ಬಿಟ್ಟು ಒಂದು ತಿಂಗಳ ಮೀಟಿಂಗ್ ಮಾಡಿದ್ದಾರೆ ಮನೆಯಲ್ಲ ನಮ್ಮ ಮನೆಯ ಮೀಟಿಂಗ್ ಮಾಡ್ತಾ ಇದ್ರು ಬಂದು ಭಾಷಣ ಮಾಡಬೇಕು ಅಂತ ಸಿ ನಮಗೆ ಕೆಲವರು ಏನೇನೋ ಹೇಳ್ತಾರೆ ನಮಗೆ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರ ಬಗ್ಗೆ ನಮಗೆ ನಂಬಿಕೆ ನಮಗೆ ನಾವೆಲ್ಲ ಮಾನವೀಯತೆ ಮಾನವೀಯತೆ ಭಾಳ ಮುಖ್ಯ ಒಂದು ವರ್ಗ ಎರಡು ವರ್ಗ ಜಾತಿ ನನಗಂತೂ ನಂಬಿಕೆ ಇಲ್ಲ ಜಾತಿಯಲ್ಲಿ ನಂಬಿಕೆ ಇಲ್ಲ ಎಲ್ಲ ಜಾತಿನೂ ನಂಬಬೇಕು ಮಾನವೀಯತೆ ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮಕ್ಕೆ ವಿಶ್ವಯುತ್ತ ಶಾಂತಿಯುತ ನನಗೆ ನಮ ನನ್ನ ನಂಬಿಕೆ ಎಲ್ಲ ಧರ್ಮ ಅವರವ್ರ ನಂಬಿಕೆ ಅವರವ್ರ ಆಚಾರ ಅವರ ವಿಚಾರ ನಾವ್ಯಾಕಾಗಬೇಕು ಈಗ ನಮ್ಮ ಹಳ್ಳಿಗಳಲ್ಲಿ ಈಗ ನಮ್ಮ ಕಬಾಳಮ್ಮ ಇದೆ ಕಬಳಮ್ಮ ದೇವಸ್ಥಾನ ಇದೆ ಅಲ್ಲಿ ಕೋಳಿ ಕುರಿ ಕುಯ್ತಾ ಇರ್ತಾರೆ ಕೆಲವರು ಕೆಲವು ದೇವಸ್ಥಾನಕ್ಕೆ ಹೋಗ್ತೀರಿ ಅದನ್ನ ಇದು ಕೊಡ್ತಾರೆ ಕುಂಬ್ಳುಕಾಯಿ ಕುಂಬ್ಳುಕಾಯಿ ಹಂಗೆ ಅವ್ರವರದ ನಂಬಿಕೆ ಈ ಭಗವದ್ಗೀತೆಯಲ್ಲೂ ಒಂದು ಶ್ಲೋಕ ಇದೆ ಅಶ್ವಂನೈವ ಗಜಂನೈವ ವ್ಯಾಘ್ರಮ್ ನೈವ ನೈವಚ ಗಜಾಪುತ್ರಂ ದೇವ ದುರ್ಬಲ ಗಾದಕ ಅಂದ್ರೆ ಈ ದೇವರಲ್ಲೂ ಕೂಡ ತಾರತಮ್ಯ ಮಾಡ್ತಂತೆ ದೇವರಲ್ಲೂ ಅಂದ್ರೆ ದೇವ್ರ ಬಲಿ ತಗೋಬೇಕಾದ್ರೆ ಅಶ್ವ ಕುದುರೆ ಅದನ್ನು ಯಾರೋ ತೊಗೊಳೋದಿಲ್ವಂತೆ ಕುದುರೆನೂ ಅಂತೆ ಆನೆನೂ ಬಲಿ ತಗೊಳುದಿರು ಯಾರಪ್ಪ ಪಟ ಸಣ್ಣ ಪಣ್ಣ ಕೋಳಿ ಕುರಿ ಮೇಕೆ ಕೋಣ ಕೋಣ ಏನ್ ಕರೆಕ್ಟರಿ ಜಾ ಹುಲಿನ ಯಾರು ಬಲಿ ತಗೊಂಡ್ರಪ್ಪ ಆನೆ ತಗೊಂಡಾರಂದ್ರೆ ಕುದುರೆ ತೊಗೊಂಡ್ರಪ್ಪ ಕೋಳಿ ಕುರಿ ಮೇಕೆ ಆಗನ್ ಕಾಲದಲ್ಲಿ ಒಂದಷ್ಟು ಕೋಣ ಈಗೂ ಅಲ್ಲೆಲ್ಲ ನಮ್ಮ ಇದು ಪಂಚಬಲಿ ಅಂತ ಈಗೂ ತಗೋದಿಲ್ಲ ನಮ್ಮ ಕಬಳಲ್ಲೂ ನಮ್ಮ ಕೋಣಗಿನ ತಗೋದಾಯ್ತು ನಮ್ಮ ಅಜ್ಜಿ ಕಾಲದಲ್ಲಿ ಈಗ ನಿಲ್ಸ್ಬಿಡುತ್ತೆ ಅಷ್ಟೇ ಈ ದೇವರಲ್ಲೂ ನೋಡಿ ತಾರತಮ್ಯ ಇದೆ ಹಂಗೆ ಸರ್ಕಾರಿ ನೌಕರನ್ನ ನಾವು ಬಲಿಗಿಲಿ ಗಿಲಿ ಬರ್ಲಿಲ್ಲ ನಮ್ಗೆ ಏನಾದ್ರೆ ನಿಮ್ಗೆ ಒಳ್ಳೇದಾಗ್ಲಿ ನಿಮ್ ಸಹಾಯ ಮಾಡಬೇಕು ನಾನಿವತ್ತು ನೇರವಾಗಿ ಎಲ್ಲಾ ನೌಕರಿಗೆ ಹೇಳ್ತಾ ಇದ್ದೇನೆ ನೀವು ನಾವೆಲ್ಲ ನಾವು ಸ್ವಲ್ಪ ದೊಡ್ಡ ನೌಕರಿ ಇರ್ಬೋದು ನೀವು ಸಣ್ಣ ನೌಕರಿ ಇರ್ಬೋದು ನಾವು ನೀವೆಲ್ಲ ಒಂದೇ ವಿಶ್ವಾಸ ಇರಲಿ ನಿಮ್ಮನ್ನ ಒಟ್ಟು ಕೈಕೊಂಡು ಈಗಾಗಲೇ ನಾನು ಮ್ಯಾನಿಫೆಸ್ಟೋಲ್ಲಿ ಪಕ್ಷದ ಅಧ್ಯಕ್ಷರಾಗಿ ನಿಮ್ಗೆ ಏನಾಗಬೇಕು ಅಂತೇಳಿ ಘೋಷಣೆ ಮಾಡಿದ್ದೀವಿ ನಾವು ಒಂದು ಕೋಟಿ ನಾಲ್ಕು ಕೋಟಿ ಜನರಿಗೆ ಸಹಾಯ ಮಾಡೋಂತ ಗ್ಯಾರಂಟಿ ಕೊಟ್ಬಿಟ್ಟಿದೀವಿ ಹೆಣ್ಮಕ್ಳಿಗೆ ಪಾಪ ಎಲ್ಲ ಬೆಲೆ ಜಾಸ್ತಿ ಆಗೋದು ಗಂಗನ ಕೊಟ್ಟೋಯ್ತು ಬೆಲೆಗಳೆಲ್ಲ ಗಗನಕ್ಕೊಯ್ತು ಆದಾಯ ಎಲ್ಲ ಪಾತಾಳಕ್ಕೆ ಕುಂಟು ಏನ್ ಮಾಡ್ತೀರಿ ಪಾಪ ಗ್ಯಾಸ್ ಬೆಲೆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಸ್ಕೂಲ್ ಫೀ ಎಲ್ಲ ಜಾಸ್ತಿ ಆಗ್ಬಿಟ್ಟು ಬದುಕಕ್ಕೆ ಆಗ್ತಿಲ್ಲ ಅದಕ್ಕೆ ಪಾಪ ಹೆಣ್ಮಕ್ಳು ಹೆಣ್ಣು ಕುಟುಂಬದ ಕಣ್ಣು ಹೆಣ್ಮಕ್ಳಿಗೆ ಅನುಕೂಲ ಆಗಿದೆ ಅಂತೇಳಿ ಫ್ರೀಯ ತಾಯಿ ಓಡಾಡುವ ತಗೊಳ್ಳಿ ಎರಡು ಸಾವಿರ ರೂಪಾಯಿ ಅಂತೇಳಿ ಏನು ಯಾರು ಸರ್ ಇದನ್ನು ಅವ್ರಿಗೆ ತಿನ್ ತಿಂಗಳಿಗೆ ಅಂತ ನಾವೇನಾದ್ರು ಹೇಳಿದ್ವಿ ಎರಡು ಸಾವಿರ ತಿಂಗ್ಳು ಕೊಡ್ತೀವಿ ಅಂತ ಹೇಳಿ ಕೊಡ್ತೀವಿ ನಾವು ಕಲೆಕ್ಷನ್ ಮಾಡಬೇಕಲ್ಲ ನೀವು ನೀವು ಹಾಕ್ಬೇಕಲ್ಲ ಅಕೌಂಟ್ಗೆ ನಾವೇನು ಯಾರೋ ತಪ್ಪಿಸೋದಿಲ್ಲ ಏನೋ ಹೇಳ್ತಾ ಇದ್ರು ಏ ಒಂದು ಬಿಡಿಗಾಸು ಕೊಡೋಕೆ ಒಂದು ಕೇಳ ಕಾಳು ಅಕ್ಕಿನೂ ಕಡಿಮೆ ಆದರೂ ಬಿಡೋದಿಲ್ಲ ಅಂತ ಪಾಪ ಯಡಿಯೂರಪ್ಪರು ಹೇಳ್ತಾ ಇದ್ರು ಅವರ್ಯಾರು ಇನ್ನೊಬ್ರು ಹೇಳ್ತಾರೆ ಗಣ್ಣೆ ಅತ್ತೆ ಸೊಸೆಗೆ ಜನ ತಂದಿ ಬಿಡ್ತಾವ್ರೆ ಅಂತಿದ್ರು ಯಾರ್ಯಾರು ನೀವೇ ತನ್ನ ಹೆಂಚವ್ರು ಅದನ್ನೆಲ್ಲ ಯಾರಾದ್ರೂ ಸೊಸೆಗೆ ತೆಗೆ ಜನ ತಂದ್ಬಿಡಿದೀವನು ಯಾರು ಐವತ್ತಾರು ಸಾವಿರ ಕೋಟಿ ಇಟ್ಟಿದ್ದೀವಿ ಸೊ ಹಂಗೆ ನಿಮಗೂ ಮ್ಯಾನಿಫೆಸ್ಟೋ ಅಲ್ಲಿ ಎನ್ ಪಿ ಎಸ್ ಓ ಪಿ ಎಸ್ ವಿಚಾರ ಈಗ ಅಂಜು ಪರ್ವೀಸ್ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದೀವಿ ಅದು ಕೂಡ ಅವರು ಸಿದ್ಧತೆ ಮಾಡ್ತಾ ಇದ್ದೀವಿ ನೀವು ಬಿಡ್ರಿ ನಾ ಬಿಡುದಿಲ್ಲ ರೀ ನಮ್ಮ ಅಂದ್ರೆ ಸ್ವಲ್ಪ ತಾಳ್ಮೆ ಇರ್ಲಿ ಏ ಇಲ್ಲ ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಿಸಿ ವಾಪಸ್ ನಾನು ದುಡ್ಡು ಹೋಗೋದಿಲ್ಲ ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ ನಂಬಿಕೆ ಸ್ಟಾರ್ಟಿಂಗ್ ಏನಿದೆ ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ನನ್ಗೆ ಯಾರ ಮೇಲೆ ನಂಬಿಕೆ ನಿಮ್ಮ ಮೇಲೆ ನಂಬಿಕೆ ಸೊ ಹಂಗೆ ನಿಮ್ಮನ್ನ ನಾವು ಐದು ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ ಮೂವತ್ತೈದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ಮಾಡಕ್ಕೆ ಹೋಗಿ ನೀವು ಮಾಡಿ ಆಗ್ಬೋದಲ್ಲ ಗ್ಯಾರಂಟಿನ ಅಷ್ಟೇ ಮಿಕ್ಕಿದ್ದು ನಿಮ್ ವಿಚಾರ ನನಗಿರಲಿ ನಮ್ಮ ವಿಚಾರ ನಿಮ್ಗೆ ಇಲ್ಲ ಇಷ್ಟಿ ಇನ್ಸೂರೆನ್ಸ್ ವಿಚಾರ ಆರೋಗ್ಯದ ವಿಚಾರ ತಾವು ಕೂಡ ಹಣ ಕೊಡ್ಲಿಕ್ಕೆ ಸಿದ್ಧ ಆಗಿದ್ದೀರಿ ಬಹಳ ಚೆನ್ನಾಗಿದ್ದೀರಿ ನನಗೆ ವಿಶ್ವಾಸ ಇದೆ ಹಳ್ಳಿಗೆ ಹೋಗಿ ಕೆಲಸ ಮಾಡಿ ಎಲ್ಲ ಕಡೆ ಆಫೀಸ್ ಮಾಡಿ ನಿಮ್ಮ ಸರ್ಕಾರಿ ನೌಕರದ್ದು ಒಂದು ಕಚೇರಿ ಬೇಕು ಅಂತ ಹೇಳ್ತಾ ಇದ್ದಾರೆ ನೋಡೋಣ ಕಾರ್ಪೊರೇಷನಲ್ಲಿ ಯಾವುದಾದ್ರೂ ಜಾಗ ಇದ್ದರೆ ಆ ಜಾಗನ ನಾನು ನಿಮಗೆ ಕೊಡಲಿಕ್ಕೆ ಖಂಡಿತ ಮಾಡ್ತೀನಿ ಒಂದು ಪರ್ಮನೆಂಟ್ ಬಿಲ್ಡಿಂಗ್ ಬೇಕು ಅದು ಇಲ್ಲ ಅಂತ ಹೇಳೋದಿಲ್ಲ ಪರ್ಮನೆಂಟ್ ಇಲ್ಲೂ ಬೇಕು ತಾಲೂಕ್ ಲೆವೆಲಲ್ಲೂ ಬೇಕು ಅದೊಂದು ಕೃಷ್ಣ ಮಾಡಬೇಕು ನಾನು ಮಾತಾಡ್ತೀನಿ ಮಾತಾಡ್ತೀನಿ ಒಂದು ಪರ್ಮನೆಂಟ್ ಕಚೇರಿ ಇಟ್ಕೋಬೇಕು ಸಂಘಟನೆ ಆಗಬೇಕು ನಿಮ್ಮೆಲ್ಲ ಒಂದು ಕಚೇರಿ ಇರಬೇಕು ಸೊ ಇಲ್ಲೂ ಕೂಡ ಕಾರ್ಪೊರೇಷನ್ ಹತ್ರ ನಾನು ಮಾತಾಡ್ತೀನಿ ಆರೇಳು ಕೆ ಕುಟುಂಬ ನಡೀತದೆ ಅಂತ ಕೆಲವರು ಹೇಳಿ ಬೇರೆ ಬೇರೆಲ್ಲ ರಾಗಿ ಜೋಳ ಪಡ ಹೆಂಗ್ ಮಾಡ್ಕೊಡ ಮ್ಯಾನೇಜ್ ಮಾಡ್ಕೊಡ್ತೀವಿ ಹಂಗೆ ಅವ್ರದೆಲ್ಲ ನಡೀತದೆ ಹಿಂಗೆ ಎಷ್ಟು ಬಟ್ಟೆ ಕೊಡೋಕೆ ಸಾಧ್ಯ ನೀವು ಟೈಲರ್ ನೀವೇ ಹೋಗ್ತೀರಿ ಡೋಬಿ ಕೊಡ್ತೀವಿ ಅಲ್ಲ ಎಲ್ಲ ನಿಮ್ದೆಲ್ಲ ಕೊನೆಗೆ ಇಷ್ಟು ಕಮ್ಮಿ ಆದ್ರೆ ಒಂದ್ ಹದಿನೈದು ಸಾವಿರದಲ್ಲಿ ನಿಮ್ಮ ವೈಯಕ್ತಿಕವಾದ ಒಂದು ಬದುಕು ಬರುತ್ತೆ ಮಿಕ್ಕಿದ್ ಯಾರಿಗೋಸ್ಕರ ಮಾಡ್ತೀರಿ ಬೇರೆಯವ್ರಿಗೋಸ್ಕರ ಮಾಡ್ತೀರಿ ನಿಮ್ ಸ್ವಂತ ನಿಮ್ಮ ಮಕ್ಳಿಗೋಸ್ಕರ ಮಾಡ್ತೀನಿ ನಿಮ್ ತಂದೆ ತಾಯಿಗೋಸ್ಕರ ಮಾಡ್ತೀರಿ ನಿಮ್ಮ ನಂಟರಿಗೋಸ್ಕರ ಮಾಡ್ತೀವಿ ಪ್ರವಾಸಕ್ಕೋಸ್ಕರ ಮಾಡ್ತೀರಿ ನೆಮ್ಮದಕ್ಕೋಸ್ಕರ ಮಾಡ್ತೀವಿ ಹಂಗೆ ಈ ದೇಹ ಇದೆಯಲ್ಲ ಅದು ಸ್ವಂತಕ್ಕೆ ಅಂತ ಅದು ಬೇರೆಯವ್ರಿಗೋಸ್ಕರನೇ ಐತೆ ಹಂಗೆ ಇದು ನಿಮ್ಮ ತಲೆಯಲ್ಲಿ ಇದೆ ಅಂತ ನಿಮ್ಮ ಅಧ್ಯಕ್ಷ ಹೇಳದ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅವ್ರು ಹೇಳಿದ್ರೆ ಇಲ್ಲೋ ಶರೀರಂ ಅಂತ ಈ ಶರೀರ ನಮ್ಗಲ್ಲ ಅಂತ ಅವ್ರು ಹೇಳಿದ್ರು ಇಲ್ಲೋ ನಾನು ಅವ್ರು ನಮ್ಮ ಗುರುಗಳು ಅಂತ ಅವ್ರ ಪಾಠನ ನಾನು ಜೋಶೆ ಎಲ್ಲಾ ನಾನು ಹೇಳ್ತೀನಿ ನಾನು ಏನು ಹೇಳ್ತಾರೆ ನಾನು ಕೇಳಿಸ್ಕೊಳ್ತೀ ಕಿವಿಲಿ ಏನು ಹೇಳ್ತಾರೋ ಅಂತ ಅವರ ಯಾರು ಹೇಳ್ತಾರೋ ನಾನು ದೀಪ ಹಚ್ಚಬೇಕಾದ್ರೆ ಶುಭಂ ಕರೋ ದೈಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನ ಶಕ್ತಿ ಸರ್ವಪತ್ಯ ದೀಪಜ್ಯೋತಿ ಪದಕ ಅವರ ಆನಂದ ಅಲ್ವಾ ನಮ್ ರಿಜಿಸ್ಟರ್ ಸೋ ಐ ನಾನು ಕೇಳಿಸ್ಕೊಳ್ಿದ ಕಿವಿ ಕೇಳಿಸ್ಕೊಳ್ಿದ ಹೇಳ್ತಾಯಿದೀನಿ ಸೊ ಹಂಗೆ ಇವತ್ತು ಆಗ್ತಾ ಇದೆ ಸೊ ಅದರಿಂದ ನಮ್ಗೆ ನಾನು ಇಷ್ಟೇ ದಯವಿಟ್ಟು ನಮ್ಮ ಸರ್ಕಾರದ ಯೋಜನೆ ಈಗ ಮುಖ್ಯಮಂತ್ರಿಗಳು ಬಹಳ ಬರೋಕ್ ಆಸೆ ಇತ್ತು ಅವರು ಪಾಪ ಏನೋ ಬಿದ್ದು ಬಿಟ್ಟು ಒಂದು ಒಳಗೆ ಕೇಳಿದ್ದಾರೆ ಅವರು ಒಂದು ಎರಡು ಮೂರು ಮೀಟಿಂಗ್ ಹೋಗ್ತಾ ಮಾಡಿದ್ದಾರೆ ಮನೆಯಲ್ಲ ನಮ್ಮ ಮೀಟಿಂಗ್ ಮಾಡ್ತಾ ಇದ್ರು ವರ್ಚುಯಲಲ್ಲಿ ಬಂದು ಭಾಷಣ ಮಾಡಬೇಕು ಅಂತ ಸಿ ನಮಗೆ ಕೆಲವರು ಏನೇನೋ ಹೇಳ್ತಾರೆ ನಮಗೆ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರ ಬಗ್ಗೆ ನಮಗೆ ನಂಬಿಕೆ ನಮಗೆ ನಾವೆಲ್ಲ ಮಾನವೀಯತೆ ಮಾನವೀಯತೆ ಭಾಳ ಮುಖ್ಯ ಒಂದು ವರ್ಗ ಎರಡು ವರ್ಗ ಜಾತಿ ನನಗಂತೂ ನಂಬಿಕೆ ಇಲ್ಲ ಜಾತಿಯ ಮೇಲೆ ನಂಬಿಕೆ ಇಲ್ಲ ಎಲ್ಲ ಜಾತಿನೂ ನಂಬಬೇಕು ಮಾನವೀಯತೆ ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮಕ್ಕೆ ವಿಶ್ವ ಇತ್ತ ಶಾಂತಿ ಅಂತ ನಮ್ ಅನ್ನ ನಂಬಿಕೆ ಎಲ್ಲ ಧರ್ಮ ಅವ್ರವ್ರ ನಂಬಿಕೆ ಅವರವ್ರ ಆಚಾರ ಅವರವ್ರ ವಿಚಾರ ನಾವ್ಯಾಕಾಗಬೇಕು ಈಗ ನಮ್ಮ ಹಳ್ಳಿಗಳಲ್ಲಿ ಈಗ ನಮ್ಮ ಕಬಾಳಮ್ಮ ಇದೆ ಕಬಾಳಮ್ಮ ದೇವಸ್ಥಾನ ಇದೆ ಅಲ್ಲಿ ಕೋಳಿ ಕುರಿ ಕುರ್ತವೆ ಕೆಲವ್ ಕೆಲವು ದೇವಸ್ಥಾನಕ್ಕೆ ಹೋಗ್ತೀರಿ ಅದನ್ನ ಇದ್ ಕೊಡ್ತಾರೆ ಕುಂಬ್ಳುಕಾಯಿ ಕುಂಬಳಕಾಯಿ ಹಂಗೆ ಅವರವ್ರದ ನಂಬಿಕೆ ಈ ಭಗವದ್ಗೀತೆಯೂ ಒಂದು ಶ್ಲೋಕ ಇದೆ ಅಶ್ವಂನೈವ ಗಜಂನೈವ ವ್ಯಾಘ್ರಮ್ ನೈವ ನೈವಚ ಗಜಪುತ್ರಂ ದೇವ ದುರ್ಬಲ ಕಾಲಕ ಅಂದ್ರೆ ಈ ದೇವರಲ್ಲೂ ಕೂಡ ತಾರತಮ್ಯ ಮಾಡ್ತಂತೆ ದೇವರಲ್ಲೂ ಅಂದ್ರೆ ದೇವ್ರ ಬಲಿ ತಗೋಬೇಕಾದ್ರೆ ಅಶ್ವ ಕುದುರೆ ಅದನ್ನ ಯಾರು ತೊಗೊಳುದಿಲ್ವಂತೆ ಕುದುರೆನೂ ತಗೊಳೋದಿಲ್ಲ ಆನೆನೂ ಬಲಿ ತಗೊಳುದಂತೆ ಯಾರಪ್ಪ ಪಟಾಯಿ ಸಣ್ಣ ಪಣ್ಣ ಕೋಳಿ ಕುರಿ ಮೇಕೆ ಮಿತ್ತಿ ಕೋಣ ಕೋಣ ಏನ್ ಕರೆಕ್ಟರ್ ಹುಲಿನ ಯಾರು ಬಲಿ ತಗೊಂಡಾರಪ್ಪ ಆನೆ ತಗೊಂಡಾರಂದ್ರೆ ಕುದುರೆ ತಗೊಂಡ್ರಪ್ಪ ಕೋಳಿ ಕುರಿ ಮೇಕೆ ಆಗನ್ ಕಾಲದಲ್ಲಿ ಒಂದಷ್ಟು ಕೋಣ ಈಗೂ ಅಲ್ಲೆಲ್ಲ ನಮ್ಮ ಇದು ಅಸ್ಸಾಂ ಪಂಚಬಲಿ ಅಂತ ಈಗೂ ತಗೋತಾರೆ ನಮ್ಮ ಕಬಳಲ್ಲೂ ನಮ್ಮ ಇದನ್ನ ಕೋಣಗಿನ ತಗೋತಾ ಇದ್ರು ನಮ್ಮ ಅಜ್ಜಿ ಕಾಲದಲ್ಲಿ ಈಗ ನಿಲ್ಸ್ಬಿಡ್ರೆ ಅಷ್ಟೇ ಈ ದೇವರಲ್ಲೂ ನೋಡಿ ಅಲ್ಲಿ ತಾರತಮ್ಯ ಇದೆ ಹಂಗೆ ಸರ್ಕಾರಿ ನೌಕರನ್ನ ನಾವು ಬಲಿಗಿರಿ ತಗೊಳ್ಳೋ ಬದುಕಲಿಲ್ಲ ಏನಾಗುತ್ತೆ ನಿಮ್ ಒಳ್ಳೇದಾಗ್ಲಿ ನಿಮ್ ಸಹಾಯ ಮಾಡಬೇಕು ನಾನಿವತ್ತು ನೇರವಾಗಿ ಎಲ್ಲಾ ನೌಕರಿಗೂ ಹೇಳ್ತಾ ಇದ್ದೇನೆ ನೀವು ನಾವೆಲ್ಲ ನಾವು ಸ್ವಲ್ಪ ದೊಡ್ಡ ನೌಕರಿ ಇರ್ಬೋದು ನೀವು ಸಣ್ಣ ನೌಕರಿ ಇರ್ಬೋದು ನಾವು ನೀವೆಲ್ಲ ಒಂದೇ ವಿಶ್ವಾಸ ಇರಲಿ ನಿಮ್ಮನ್ನ ಒಟ್ಟು ಕೈಕೊಂಡು ಈಗಾಗಲೇ ನಾನು ಮ್ಯಾನಿಫೆಸ್ಟೋಲಿ ಪಕ್ಷದ ಅಧ್ಯಕ್ಷರಾಗಿ ನಿಮ್ಗೆ ಏನ್ ಆಗ್ಬೇಕು ಅಂತೇಳಿ ಘೋಷಣೆ ಮಾಡಿದ ನಾವು ಒಂದು ಕೋಟಿ ನಾಲ್ಕು ಕೋಟಿ ಜನರಿಗೆ ಸಹಾಯ ಮಾಡೋಂತ ಗ್ಯಾರಂಟಿ ಕೊಟ್ಬಿಟ್ಟಿದೀವಿ ಹೆಣ್ಮಕ್ಳು ಪಾಪ ಎಲ್ಲ ಬೆಲೆ ಜಾಸ್ತಿ ಆಗೋಗಿತ್ತು ಗಂಗನ್ ಕೊಟ್ಟೋಯ್ತು ಬೆಲೆಗಳೆಲ್ಲ ಗಗನಕ್ಕೆ ಹೋಯ್ತು ಆದಾಯ ಎಲ್ಲ ಪಾತಾಳಕ್ಕೆ ಏನ್ ಮಾಡ್ತೀರಿ ಪಾಪ ಗ್ಯಾಸ್ ಬೆಲೆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಸ್ಕೂಲ್ ಫೀ ಎಲ್ಲ ಜಾಸ್ತಿ ಆಗೋದು ಕಾಣ್ತಿಲ್ಲ ಅದಕ್ಕೆ ಪಾಪ ಹೆಣ್ಮಕ್ಳು ಹೆಣ್ಣು ಕುಟುಂಬದ ಕಣ್ಣು ಹೆಣ್ಮಕ್ಳಗೆ ಅನುಕೂಲ ಆಗಲಿ ಅಂತ ಹೇಳಿ ಪ್ರಿಯ ತಾಯಿ ಓಡಾಡುವ ತಗೊಳ್ಳಿ ಎರಡು ಸಾವಿರ ರೂಪಾಯಿ ಅಂತೇಳಿ ಏನು ಯಾರು ಸರ್ ಇದ್ದು ನಾವ್ ಏನು ತಿಕ್ ತಿಂಗಳಿಗೆ ಅಂತ ನಾವೆಲ್ಲ ಹೇಳಿದ್ವಿ ಎರಡು ಸಾವಿರ ತಿಂಗಳು ಕೊಡ್ತೀವಿ ಅಂತ ಹೇಳಿ ಕೊಡ್ತೀವಿ ನಾವು ಕಲೆಕ್ಷನ್ ಮಾಡ್ಬೇಕಲ್ಲ ನೀವು ನೀವು ಹಾಕ್ಬೇಕಲ್ಲ ಅಕೌಂಟ್ಗೆ ನಾವೇನು ಯಾರಿಗೂ ತಪ್ಪಿಸೋದಿಲ್ಲ ಏನೋ ಹೇಳ್ತಾ ಇದ್ರು ಏ ಒಂದು ಬಿಡಿಗಾಸು ಕೊಡೋಕೆ ಒಂದು ಕೇಳ ಕಾಳು ಅಕ್ಕಿನೂ ಕಡಿಮೆ ಆದರೂ ಬಿಡುದಿಲ್ಲ ಅಂತ ಪಾಪ ಇಡಲು ಹೇಳ್ತಾ ಇದ್ರು ಅವರಾರ ಇನ್ನೊಬ್ಬರು ಹೇಳ್ತಾರೆ ಗಣ್ಣೆ ಅತ್ತೆ ಸೊಸೆಗೆ ಜಗಳ ತಂದಿ ಕೊಡ್ತಾವ್ರೆ ಅಂತಿದ್ರು ಯಾರು ನೀವೇ ತನ್ನ ಹೆಂಚವ್ರು ಅದನ್ನೆಲ್ಲ ಯಾರು ಸೊಸೆಗೆ ಹತ್ತೆಗೆ ಜಗಳ ತಂದುಬಿಡಿದಿವನು ಯಾರು ಐವತ್ತಾರು ಸಾವಿರ ಕೋಟಿ ಇಟ್ಟಿದ್ದೀವಿ ಸೊ ಹಂಗೆ ನಿಮಗೂ ಮ್ಯಾನಿಫೆಸ್ಟೋ ಅಲ್ಲಿ ಎನ್ ಪಿ ಎಸ್ ಓ ಪಿ ಎಸ್ ವಿಚಾರ ಈಗ ಅಂಜು ಪರ್ವೀಸ್ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದೀವಿ ಅದು ಕೂಡ ಅವರು ಸಿದ್ಧತೆ ಮಾಡ್ತಾ ಇದ್ದೀವಿ ನೀವು ಬಿಡ್ರಿ ನಾ ಬಿಡುದಿಲ್ಲ ರೀ ನಮ್ಮ ಮಾತು ಅಂದ್ರೆ ಸ್ವಲ್ಪ ತಾಳ್ಮೆ ಇರ್ಲಿ ಏ ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ನಾನು ಬಿಟ್ಟು ಹೋಗೋದಿಲ್ಲ ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ ನಾನು ಆರೋಗ್ಯ ಗಟ್ಟಿಯಾಗಿರ್ತೀನಿ ನಿಮ್ಮ ನಂಬಿಕೆ ಸ್ಟಾರ್ಟಿಂಗ್ ಏನೇನಿದೆ ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ನನಗೆ ಯಾರ ಮೇಲೆ ನಂಬಿಕೆ ನಿಮ್ಮ ಮೇಲೆ ನಂಬಿಕೆ ಸೊ ಹಂಗೆ ನಿಮ್ಮನ್ನ ನಾವು ಐದು ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ ಮೂವತ್ತೈದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ಮಾಡುದಿಲ್ಲ ನೀವು ನಮ್ಗೆ ಡೈವರ್ಸ್ ಮಾಡಕ್ಕೆ ಹೋಗಿ ನೀವು ಮಾಡ್ಕೊಂಡು ಆಗ್ಬೋದಲ್ಲ ಗ್ಯಾರಂಟಿನಾ ಅಷ್ಟೇ ಮಿಕ್ಕಿದ್ದು ನಿಮ್ಮ ವಿಚಾರ ನನಗಿರಲಿ ನಮ್ಮ ವಿಚಾರ ನಿಮ್ಗಿರಲಿ ನೀವು ಕೇಳಿ ಇನ್ಸೂರೆನ್ಸ್ ವಿಚಾರ ಆರೋಗ್ಯದ ವಿಚಾರ ತಾವು ಕೂಡ ಹಣ ಕೊಡ್ಲಿಕ್ಕೆ ತಾವು ಸಿದ್ಧ ಆಗಿದ್ದೀರಿ ಬಹಳ ಚೆನ್ನಾಗಿದ್ದೀರಿ ನನಗೆ ವಿಶ್ವಾಸ ಇದೆ ಹಳ್ಳಿಗೆ ಹೋಗಿ ಕೆಲಸ ಮಾಡಿ ಎಲ್ಲ ಕಡೆ ಆಫೀಸ್ ಮಾಡಿ ನಿಮ್ಮ ಸರ್ಕಾರಿ ನೌಕರದು ಒಂದು ಕಚೇರಿ ಬೇಕು ಅಂತ ಹೇಳ್ತಾ ಇದ್ದಾರೆ ನೋಡೋಣ ಕಾರ್ಪೊರೇಷನಲ್ಲಿ ಯಾವುದಾದ್ರು ಜಾಗ ಇದ್ದರೆ ಆ ಜಾಗನ ನಾನು ನಿಮಗೆ ಕೊಡಲಿಕ್ಕೆ ಖಂಡಿತ ಮಾಡ್ತೀನಿ ಒಂದು ಪರ್ಮನೆಂಟ್ ಬಿಲ್ಡಿಂಗ್ ಬೇಕು ಅದು ಇಲ್ಲ ಅಂತ ಹೇಳೋದಿಲ್ಲ ಪರ್ಮನೆಂಟ್ ಇಲ್ಲೂ ಬೇಕು ತಾಲೂಕ್ ಲೆವೆಲಲ್ಲೂ ಬೇಕು ಅದನ್ನು ಕೃಷ್ಣಾಪರ ನೋಡಬೇಕು ನಾನು ಮಾತಾಡ್ತೀನಿ ಮಾತಾಡ್ತೀನಿ ಒಂದು ಪರ್ಮನೆಂಟ್ ಕಚೇರಿ ಇಟ್ಕೋಬೇಕು ಸಂಘಟನೆ ಆಗ್ಬೇಕು ನಿಮ್ಮೆಲ್ಲ ಒಂದು ಕಚೇರಿ ಇರಬೇಕು ಸೊ ಇಲ್ಲೂ ಕೂಡ ಕಾರ್ಪೊರೇಷನ್ ಹತ್ರ ನಾನು ಮಾತಾಡ್ತೀನಿ